ರೈತ ಬಾಂಧವರೇ, 40°C ತಾಪಮಾನವನ್ನ ತಲುಪಿರ್ತಕ್ಕಂಥ ಈ ಸಮಯದಲ್ಲಿ ತರಕಾರಿ ದರಗಳು ಹೆಚ್ಚಾಗಿರುವ ಕಾರಣ ರೈತರು ಎಡಬಿಡದೆ ನಾಟಿಯನ್ನ ಮಾಡ್ತಾ ಇದ್ದಾರೆ. ಇವರು ನಾಟಿ ಮಾಡಿದ 2-3 ದಿವಸದೊಳಗೆ ಸಸಿಗಳು ಸಾಯ್ತಾ ಇದ್ದಾವೆ. ಇದಕ್ಕೆ ರೈತರು ಕೆಲವೊಂದು ಉಪಾಯಗಳನ್ನ ಕಂಡಿಟ್ಕೊಂಡಿದ್ದಾರೆ. ಆ ಕಂಡಿರ್ತಕ್ಕಂಥ ಉಪಾಯದಲ್ಲಿ ಇರ್ತಕ್ಕಂಥ ವೈಜ್ಞಾನಿಕ ವಿಶ್ಲೇಷಣೆಗಳೇನು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಹೀಗೆ ಫೀಲ್ಡ್ ವಿಸಿಟ್ಗೆ ಹೋದಂತಹ ಒಂದು ಸಂದರ್ಭದಲ್ಲಿ ಎಲ್ಲಾ ಸಸಿಗಳು ಸತ್ತ ಸನ್ನಿವೇಶಗಳೇ ಹೆಚ್ಚು. ಇಂತಹ ಸನ್ನಿವೇಶದಲ್ಲೂ ಕೂಡ ಒಬ್ಬ ರೈತ ಉತ್ತಮವಾಗಿ ಸಸಿಗಳನ್ನ ಬೆಳೆಸಿದ್ದ. ನಾನು ಅವನ ಹತ್ರ ಹೋಗ್ಬಿಟ್ಟು ಈ ರೀತಿಯಾಗಿ ಉತ್ತಮವಾದ ಸಸಿಗಳನ್ನ ಬೆಳೆಸೋದಕ್ಕೆ ನಿಮ್ಗೆ ಹೇಗೆ ಸಾಧ್ಯವಾಯಿತು ಅಂತ ಕೇಳ್ಕೊಂಡಾಗ ಅವನು ಹೇಳಿದ್ದೇನೆಂದ್ರೆ, ಅವನು ನಾಟಿ ಮಾಡಿದಂತಹ ಸಮಯ ಬಂದ್ಬಿಟ್ಟು ಸಾಯಂಕಾಲ ಆಗಿತ್ತಂತೆ. ರೈತ ಬಾಂಧವರೇ, ವೈಜ್ಞಾನಿಕವಾಗಿ ನಾವು ಸಂಜೆ ನಾಟಿ ಮಾಡುವುದರಿಂದ ಸಸಿಗಳು ಸ್ಟ್ರೆಸ್ಗೆ ಒಳಪಡುವುದು ಕಡಿಮೆ ಆಗಿರುತ್ತೆ. ಈ ರೀತಿಯಾದಂತಹ ಹೀಟ್ ಸ್ಟ್ರೆಸ್ ಕಡಿಮೆ ಆಗ್ಬಿಟ್ಟು ಸಸಿಗಳು ಬದುಕುಳಿಯುವಂತಹ ಚಾನ್ಸಸ್ ಬಹಳ ಆಗಿರುತ್ತೆ. ಅದೇ ರೀತಿ ಇವನು ಇವನ ಹೊಲದಲ್ಲಿ ಒಂದು ಪೇಪರ್ ಕಪ್ಪನ್ನ ಬಳಸಿದ್ದ. ಅದು ನೋಡೋದಕ್ಕೆ ಉತ್ತಮವಾಗಿತ್ತು. ಇದರಿಂದ ಇರ್ತಕ್ಕಂಥ ಒಂದು ವೈಜ್ಞಾನಿಕ ಮಾಹಿತಿ ಏನಂದ್ರೆ, ನಾವು ಮೇಲ್ಗಡೆ ಪಾಲಿಥಿನ್ ಶೀಟನ್ನ ಉಪಯೋಗಿಸಿದಂತಹ ಸಂದರ್ಭದಲ್ಲಿ ಗಾಳಿಯು ಬಿಸಿಯಾಗುತ್ತೆ. ಒಳಗಡೆ ಪಾಲಿಥಿನ್ ಶೀಟ್ ಒಳಗಡೆ ಗಾಳಿ ಬಿಸಿ ಆಗುತ್ತೆ. ನೀವು ನೋಡಿರ್ಬೋದು, ಸಾಮಾನ್ಯವಾಗಿ ಈ ವಾತಾವರಣದಲ್ಲಿರ್ತಕ್ಕಂಥ ಗಾಳಿಯು ಸೂರ್ಯನ ಕಿರಣಕ್ಕೆ ಬಿಸಿ ಆಗ್ಬಿಟ್ಟು ಅದು ಮೇಲ್ಗಡೆ ಹೋಗ್ಬಿಟ್ಟು ಮೋಡವಾಗಿ ನಮಗೆ ಮಳೆಯನ್ನ ಬರಿಸ್ತದೆ. ಅದೇ ರೀತಿ ಪಾಲಿಥಿನ್ ಶೀಟ್ ಒಳಗಡೆ ಇರ್ತಕ್ಕಂಥ ಗಾಳಿಯು ಸೂರ್ಯನ ಒಳಗಡೆ ಜಳಕ್ಕೆ ಬಿಸಿ ಆಗ್ಬಿಟ್ಟು ಅದು ಮೇಲ್ಗಡೆ ಬರೋದಕ್ಕೆ ತಡವಡಿಸ್ತಿರುತ್ತೆ. ಈ ರೀತಿ ತಡವಡಿಸ್ತಿರುವಂತಹ ಗಾಳಿಯು ರಂಧ್ರವನ್ನ ಹುಡುಕ್ತಾ ಇರುತ್ತೆ. ನಾವು ಸಸ್ಯಕ್ಕೆ ಮಾಡಿರುವಂತಹ ರಂಧ್ರದ ಮೂಲಕ ಇದು ಹೊರಗಡೆ ಬರ್ಬೇಕಾದ್ರೆ ಬಿಸಿ ಗಾಳಿಯು ಸಸ್ಯವನ್ನ ಟಚ್ ಮಾಡುತ್ತೆ. ಈ ರೀತಿಯಾದಂತಹ ಬಿಸಿ ಗಾಳಿಗೆ ಒತ್ತಡಕ್ಕೆ ಸಿಲುಕಿದಂತಹ ಸಸ್ಯಗಳು ಸಾಯುವ ಪ್ರಮಾಣ ಹೆಚ್ಚಾಗಿರುತ್ತೆ. ಆದ ಕಾರಣ ಇವನೇನ್ ಮಾಡಿದಾನೆ ಅಂದ್ರೆ ಅಂತಹ ರಂಧ್ರದಲ್ಲಿ ಪೇಪರ್ ಕಪ್ ಅನ್ನ ಬಳಸಿದ್ದಾನೆ. ಈ ರೀತಿಯಾದ ಪೇಪರ್ ಕಪ್ ಅನ್ನ ಬಳಸಿದಂತಹ ರಂಧ್ರದಲ್ಲಿ ಸೂರ್ಯನ ಶಾಖದಿಂದ ಬಂದಂತಹ ಈ ಗಾಳಿಯು ಪೇಪರ್ ಕಪ್ಗೆ ಅಡ್ಡಲಾಗ್ಬಿಟ್ಟು ಆ ಗಾಳಿಯು ಸಸ್ಯವನ್ನ ಮುಟ್ಟುವುದಿಲ್ಲ. ಈ ರೀತಿ ಒಳಗಡೆ ಇರತಕ್ಕಂಥ ಸಸ್ಯವು ಸಂರಕ್ಷಣೆಗೊಂಡ್ಬಿಟ್ಟು ಅದು ಬದುಕುವಂತಹ ಚಾನ್ಸಸ್ ತುಂಬಾ ಇರುತ್ತೆ. ಈ ರೀತಿಯಾದಂತಹ ಒಂದು ಉಪಾಯವನ್ನ ಈ ರೈತ ಕಂಡುಕೊಂಡಿದ್ದಾನೆ. ಈ ರೀತಿಯಾದಂತಹ ಕಪ್ಗಳನ್ನ ನೀವು ನಿಮ್ಮ ಹೊಲದಲ್ಲಿ ಬಳಸ್ಬಿಟ್ಟು ನೀವು ಸಹ ಉತ್ತಮವಾಗಿ ಬೆಳೆಯನ್ನ ಬೆಳೆಯಬಹುದು. ಈ ರೀತಿಯಾದಂತಹ ಹೆಚ್ಚಿನ ಮಾಹಿತಿಗಾಗಿ ನನ್ನ ಚಾನೆಲ್ ಅನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದ.